ಸರ್ವರಿಗೂ 79ನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಅತಿ ವಿಜೃಂಭಣೆಯಿಂದ ನಡೆದ 79ನೆಯ ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಇಂದು ಆನಂದಪುರದ ಗ್ರಾಮ ಪಂಚಾಯತ್, ಆಚಾಪುರ ಗ್ರಾಮ ಪಂಚಾಯತ್, ಯಡೇಹಳ್ಳಿ ಗ್ರಾಮ ಪಂಚಾಯತ್, ಹೊಸೂರು ಗ್ರಾಮ ಪಂಚಾಯಿತಿ, ಗೌತಮಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮಾಡಳಿತದಿಂದ ಸ್ವಾತಂತ್ರ್ಯ ದಿನೋತ್ಸವ ಆಚರಿಸಲಾಯಿತು. ವಿಶೇಷವಾಗಿ ಆನಂದಪುರ ನಾಡ ಕಚೇರಿ, ಪೊಲೀಸ್ ಠಾಣೆ, ಉರ್ದು ಶಾಲೆ, ಕೆಪಿಎಸ್ ಬಸ್ ಸ್ಟ್ಯಾಂಡಿನ ಆಟೋ ಚಾಲಕ ಮಾಲಕರ ಸಂಘ ಹಾಗೂ ಕನ್ನಡ ಯುವಕ ಸಂಘದಲ್ಲಿ ಧ್ವಜಾರೋಹಣ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭಾಗವಹಿಸಿ ಮಾತನಾಡಿದ ಆನಂದಪುರ ಠಾಣೆ ಪಿಎಸ್ಐ ಪ್ರವೀಣ್ ಎಸ್ಪಿ.
ಅನಂತಪುರದ ಸಮಸ್ತ ನಾಗರಿಕರಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ರಾಷ್ಟ್ರದ ನಾಯಕರು, ಸ್ವತಂತ್ರ ಸೇನಾನಿಗಳು ತಮ್ಮ ತ್ಯಾಗ ಬಲಿದಾನದಿಂದ ನಮಗೆ ಸ್ವತಂತ್ರ ತಂದುಕೊಟ್ರು. 1947ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ. ಆ ಒಂದು ಸ್ವಾತಂತ್ರ್ಯದ ಒಂದು ಶುಭ ಗಳಿಗೆಯನ್ನು ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಸಹ ಹಾಗೂ ನಮ್ಮ ಮುಂದಿನ ಪೀಳಿಗೆಯೂ ಸಹ ನಮ್ಮ ರಾಷ್ಟ್ರ ನಾಯಕರ ಹಾಗೂ ಸ್ವಾತಂತ್ರ್ಯಕ್ಕಾಗಿ ತಮ್ಮ ತ್ಯಾಗ ಬಲಿದಾನ ಮಾಡಿದಂತಹ ವೀರ ಸೇನಾನಿಗಳ ಮಹತ್ವವನ್ನು ನಮ್ಮ ಮುಂದಿನ ಪೀಳಿಗೆಗೆ ವಿವರಿಸಬೇಕು. ನಾವು ಸಹ ಅವರನ್ನು ಗೌರವಿಸಿ ಈ ಒಂದು ದಿನವನ್ನು ಆಚರಿಸುತ್ತಾ ನಮ್ಮ ಸ್ವತಂತ್ರ ಸೇನಾನಿಗಳ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ಹಾಗೆ ಈ ದೇಶದ ಮುಂದಿನ ಉನ್ನತಿಗಾಗಿ ಸಮಸ್ತ ನಾಗರಿಕರು ನಾವು ಶ್ರಮಿಸಿ ನಮ್ಮಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸಿಕೊಂಡು ನಾವೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಒಂದು ಕುಟುಂಬ, ಇಡೀ ಭಾರತವೇ ಒಂದು ಕುಟುಂಬ ಅಂತ ಹೇಳಿ ಅನ್ಕೊಂತ ನಮ್ಮೆಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಾ ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಅಭಿವೃದ್ಧಿ ಮಾಡಿಕೊಂಡ್ರೆ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಬಲಾಢ್ಯ ಆದರೆ ಈ ದೇಶ ಬಲಾಢ್ಯ ಆಗುತ್ತೆ, ಈ ದೇಶದ ಆರ್ಥಿಕತೆ ಹೆಚ್ಚಾಗುತ್ತೆ ಅನ್ನೋದನ್ನು ಮನಗಂಡು ನಮ್ಮ ನಮ್ಮ ಅಕ್ಕಪಕ್ಕ ಇರುವಂತಹ ನಮ್ಮ ಅಣ್ಣ ತಮ್ಮಂದಿರ ಏಳಿಗೆಗೋಸ್ಕರ ಶ್ರಮಿಸುತ್ತಾ ಈ ಒಂದು ದೇಶದ ಉನ್ನತಿಯ ಪಥದತ್ತ ಕೊಂಡೊಯ್ಯೋಣ. ಹಾಗೂ ನಮ್ಮ ಸ್ವತಂತ್ರ ವೀರರು, ಸ್ವತಂತ್ರ ಸೇನಾನಿಗಳ ಆಶಯವನ್ನು ಅದನ್ನು ಪೂರ್ಣಗೊಳಿಸೋಣ ಅಂತ ಹೇಳ್ತಾ, ಹಾಗೆ ಈ ಸ್ವಾತಂತ್ರ್ಯೋತ್ಸವದ ಎಲ್ಲ ಸಮಸ್ತ ನಾಗರಿಕರಿಗೂ, ಅನಂತಪುರ ವ್ಯಾಪ್ತಿಯ ಎಲ್ಲ ಸಮಸ್ತ ನಾಗರಿಕರು ಹಾಗೂ ನಮ್ಮ ದೇಶದ ಸಮಸ್ತ ನಾಗರಿಕರಿಗೂ ಈ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಆನಂದಪುರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಅವರು ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು.
ಸರ್ವರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ದಿನ ನಮಗೆ ಸಂತಸ ತರುವಂಥ ವಿಷಯ, ಹಲವಾರು ಯೋಧರು ಬಲಿದಾನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಹಾಗೆ ನಾ ಹೇಳೋದಿಷ್ಟೇ, ಎಲ್ಲರೂ ಕೂಡ ನಮ್ಮ ದೇಶಕ್ಕೆ ಆಗಿ ಹೋರಾಟ ಮಾಡಬೇಕಾಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾನೆ. ಹಾಗೆ ದೇಶದ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರಬೇಕು. ಎಲ್ಲದಕ್ಕೆ ಹೆಚ್ಚಿದಾಗಿ ಈಗಿನಲ್ಲಿ ನಮ್ಗೆ ಸೈನಿಕರ ಬಗ್ಗೆ ಹೆಚ್ಚಿನಾಗಿ ನಾವು ಅವ್ರಿಗೆ ಗೌರವ ತೋರಿಸ್ಬೇಕಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಸಾಕು. ಯಡೇಹಳ್ಳಿಯ ಗ್ರಾಮ ಪಂಚಾಯತ್ ಆವರಣದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರತ್ನಮ್ಮನವರಿಂದ ಧ್ವಜಾರೋಹಣ ನಡೆಸಲಾಯಿತು. ನಂತರ ಮಾತನಾಡಿದ ರತ್ನಮ್ಮನವರು,
ನನಗೆ ಧ್ವಜಾರೋಹಣ ಮಾಡುವ ಅವಕಾಶ ಸಿಕ್ಕಿದ್ದು ತುಂಬ ಸಂತೋಷವಾಯಿತು. ಈ ಅವಕಾಶ ಎಲ್ಲರಿಗೂ ಸಿಗಲ್ಲ, ಆದರೆ ಇವತ್ತು ನನಗೆ ಸಿಗಿದೆ ಅಂದರೆ ಅದು ಮರೆಯಲಾಗದ ಕ್ಷಣಗಳಾಗಿದೆ. ಇಷ್ಟನ್ನು ಹೇಳಿ, ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿರುವ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಹಾಗೂ ಗಣ್ಯ ವ್ಯಕ್ತಿಗಳ ಬಗ್ಗೆ ಹೇಳಬೇಕು ಅಂದರೆ, ಆವಾಗಿಂದನೂ ನಮ್ಮ ಭಾರತ ದೇಶ ರಾಮರಾಜ್ಯವಾಗಿ ಕಟ್ಟಬೇಕು ಅನ್ನೋದು ನಮ್ಮ ಗಾಂಧೀಜಿಯವರ ಕನಸಾಗಿತ್ತು. ಅದೇ ಥರ ಆಗ್ತಾ ಇದೆ ಈಗ. ಹಾಗೆ 12 ಗಂಟೆ ರಾತ್ರಿಲೂ ಒಬ್ಬ ಹೆಣ್ಮಗಳು ಓಡಾಡ್ತಾಳೆ ಅಂದರೆ ಅದು ತುಂಬ ಅವಕಾಶವನ್ನು ಮಾಡಿಕೊಟ್ಟು ಅವರೆಲ್ಲ ಹೋರಾಡಿ ಈ ಸಂದರ್ಭದಲ್ಲಿ ನಾವೆಲ್ಲ ಈ ಥರ ಒಬ್ಬ ಅಧಿಕಾರಿ ಆಗಲಿ ಅಥವಾ ಏನೇ ಆದರೂ ಬಂದು ಇಲ್ಲಿ ಪ್ರೋತ್ಸಾಹ ಮಾಡ್ತಿದ್ದಾರೆ ಅಂದರೆ ಅದೆಲ್ಲ ಮಾಡಿಕೊಟ್ಟಿರೋ ಇದು ಅಂತ ಹೇಳ್ಬೋದು. ಅವ್ರು ಗಾಂಧೀಜಿಯವರಷ್ಟು ಸತ್ಯಾಗ್ರಹಗಳು ಅಥವಾ ಉಪವಾಸಗಳು ನಡೆಸಿಲ್ಲ ಅಂದರೂ ಪರವಾಗಿಲ್ಲ, ಆಗ್ತಾ ಇರೋ ಅತ್ಯಾಚಾರ ಅನಾಚಾರಗಳಿಗೆ ಎಲ್ಲರೂ ತಡೆಗಟ್ಟಿ ಅವರಿಗೆ ಎಲ್ಲ ಶಿಕ್ಷೆ ಕೊಡಿಸೋ ಇದರಲ್ಲಿ ಇರಬೇಕು ಅಂತ ಹೇಳಿ ಹೇಳ್ಕೊಂತ, ಅದರಲ್ಲೂ ಈಗ ಬಾಲ್ಯ ವಿವಾಹ ಪದ್ಧತಿ ನಡೀತಾ ಇದೆ, ಅದರ ಮತ್ತು ಹೆಣ್ಮಕ್ಳ ಶೋಷಣೆಗಳು ನಡೀತಿದೆ, ಅದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳ್ಕೊಂತ.